ನಿನ್ನ ಪಕ್ಕದಲ್ಲಿರುವ ಸ್ನೇಹಿತನಿಗೆ ನೀನು ಹೇಳಬೇಕಾದ ಸತ್ಯದೊಂದಿದೆ. ಮೌನವಾಗಿದ್ದರೆ ಆ ಸ್ನೇಹಿತದ ಕೊನೆಯ ಬೆಲೆ ಬಹಳ ದೊಡ್ಡದಾಗಲಿದೆ.
ಅರೆ ರವಿ, ಜೀವನ ಅಂದ್ರೆ ಇದೇ. ಈ ದೇವರು, ಈ ಚರ್ಚು, ಈ ಕತೆಗಳೆಲ್ಲ ಇರಲಿ, ಮೊದಲು ಎಂಜಾಯ್ ಮಾಡೋಣ.
ನಾವೆಲ್ಲಿದ್ದೀವಿ? ಏನಿದು ರವಿ, ಮಾತಾಡು. ನಾವು ಈ ಲೋಕದಲ್ಲಿಲ್ಲ. ನೀನು ನನ್ನ ಸ್ನೇಹಿತನಾಗಿ ಯಾಕೆ ಹೀಗೆ ಮಾಡಿದಿ? ನೀನು ಸದಾ ಬೈಬಲ್ ದೇವರ ಬಗ್ಗೆ ಮಾತಾಡುತ್ತಿದ್ದೆ. ಹ್ಮ್, ನನಗೆ ಯಾಕೆ ದೇವರ ಬಗ್ಗೆ ತಿಳಿಸಲಿಲ್ಲ? ಅಯ್ಯೋ ಆ ಬೆಂಕಿ, ಅಯ್ಯೋ ನೀನು ನನಗೆ ಒತ್ತಾಯ ಮಾಡಿ ಹೇಳಬೇಕಿತ್ತು. ಅಯ್ಯೋ ಬೆಂಕಿ, ಅಯ್ಯೋ ಬೆಂಕಿ, ನಿನ್ನ ಮೌನದಿಂದ ನಾನು ಈ ಶಿಕ್ಷೆ ಅನುಭವಿಸ್ತಾ ಇದ್ದೀನಿ. ಅಯ್ಯೋ ಬೆಂಕಿ, ಅಯ್ಯೋ ದೇವರೇ, ನಾನು ಪಾಪಿ ತಂದೆ, ನನಗೆ ಇನ್ನೊಂದು ಚಾನ್ಸ್ ಕೊಡು ತಂದೆ. ಅಯ್ಯೋ, ನನ್ನ ಸ್ನೇಹಿತನಾದದಕ್ಕೆ ನಿನಗೆ ನಾಚಿಕೆ ಆಗಬೇಕು.
ನಾನು ನಿನಗೆ ಹೇಳಬೇಕು ಅಂದ್ಕೊಂಡಿದ್ದೆ, ನೀನು ಬೇಸರಗೊಳ್ತೀಯ ಎಂದು ನಾನು ಹೇಳಲಿಲ್ಲ. ಕ್ಷಮಿಸಿ ಬಿಡು ರಾಹುಲ್.
ನಾನು ಈ ಲೋಕದಲ್ಲಿ ಬಿದ್ದು ಮೋಸ ಹೋದೆ. ಅಯ್ಯೋ ಬೆಂಕಿ, ನನ್ನ ಸ್ನೇಹಿತನು ದೇವರ ವಾಕ್ಯ ತಿಳಿದರೂ ಕೂಡ ನನಗೆ ತಿಳಿಸಲಿಲ್ಲ. ಅಯ್ಯೋ ಬೆಂಕಿ, ಅಯ್ಯೋ. ಸತ್ಯವು ಏಕೆ ಹೇಳಲಿಲ್ಲ?
ಸತ್ಯವೇಕೆ ಹೇಳಲಿಲ್ಲ?